ನೀಡಿದರೆ ಒಂದು ನೂರು ರೂಪಾಯಿ ಕಾಣಿಕೆ ನೀಡಿದರೆ
ದಿಲೀಪಣ್ಣ ರಾಠಿ ಅವರಿಂದ ದಿಲೀಪ್ ದಿಲೀಪ್ ರಾಠಿ.
ಪುಂಡ್ಲಿಕ್ ಪುಂಡ್ಲಿಕ್ ಅನ್ನೋರು.
ದಿಲೀಪಣ್ಣ ರಾಠಿ ಅವರು ಕುಣಿತಾಳೋ ಹಾಡಿಗೆ ಆ, ಐದು ನೂರ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟು ಅದನ್ನ ಇನ್ನೊಂದ್ಸಲ, ಅದೇ ಐದ್ ಸಾವಿರದ ಒಂದು ಅಂತ ಹೇಳ್ತೇನೆ, ಐದ್ ಸಾವಿರದ ಒಂದ್ ರೂಪಾಯಿ ಕಲಾ ಕಾಣಿಕೆ ಕೊಟ್ಟು ಅದನ್ನ ಆ, ಇನ್ನೊಂದ್ಸಲ ನಮಗೋಸ್ಕರ ನಮ್ಮ ಊರಿನ ಜನಕ್ಕೋಸ್ಕರ ಹಾಡ್ರಿ ಅಂತ ಕೇಳ್ಕೊಂಡಾರ. ಓಕೆ, ಇನ್ನೊಂದ್ಸಲ ಹಾಡುನ್ರಿ. ಬಟ್ ಒಂದು ರಿಕ್ವೆಸ್ಟ್ ಪ್ಲೀಸ್, ಒಂದ್ ನಿಮಿಷ.
ಅಣ್ಣ ಅಲ್ಲಿ ವೈರ್ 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 ಬಿಡ್ರಿ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಯಾಕಂದ್ರೆ ಇದು ಕುಣಿತಾಳೋ ಅನ್ನೋ ಬೀಟ ಹಂಗೈತಿ, ಯಾರನ್ನೂ ಸುಮ್ ಕುಂಡಾಕ್ ಬಿಡಂಗಿಲ್ಲ.
ಹಾಡು ಹಾಡು.
ಇಲ್ಲಿ ಹಿಂದಿ ಸ್ಕ್ರೀನ್ ಆಗಲಿ, ಅಲ್ಲಿ ಕಡೆ ಅದ ಸೌಂಡ್ ಸಿಸ್ಟಮ್ ಇಂದ ವೈರ್ ಆಗಲಿ, ಇವೆಲ್ಲ ಒಂಚೂರು ನೋಡ್ಕೊಂಡು ಇದು ಮಾಡ್ರಿ ಪ್ಲೀಸ್.
ಇಲ್ಲಿ ಯಾರ ಆದಿರಣ್ಣ ಅಲ್ಲಿ ಸೌಂಡಿ ಕಾಕಾ. ಹ್ಮ್
ಆಯ್ತಾಯ್ತು, ಖಂಡಿತ ಖಂಡಿತ.
ಶಶಿ ಶಶಿಕಾಂತ್ ಪತ್ತೆಪ್ಪುರ್ ಅವರು ಒಂದ್ ಸಾವಿರ ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರ.
ಓಕೆ,
ಲಾಸ್ಟ್ ಮುಗಿಸೇ ಬಿಡೋಣ ಇದು, ಮುಗಿಸೇ ಬಿಡೋಣ ಇದು.
Thank you, thank you so much. Ready, ದಯವಿಟ್ಟು ಒಂಚೂರು ಸೌಂಡ್ ಸಿಸ್ಟಮ್ಗಳನ್ನಾಗಲಿ ವೈರ್ಗಳನ್ನಾಗಲಿ ಒಂದ್ ಸ್ವಲ್ಪ ಬಿಟ್ಟು ಡ್ಯಾನ್ಸ್ ಮಾಡ್ರೆ ನಮಗ್ ಹಾಡಕ್ಕೂ ಅನುಕೂಲ ಆಗತ್ತ, ನಿಮ್ಗ ಅದನ್ನ ಕುತ್ಕೊಂಡು ನೋಡಾಕು ಅಥವಾ ಎಲ್ಲರಿಗೂ ಅನುಕೂಲ ಆಗತ್ತ ಅಂತ. ನಾ ರೆಡಿ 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 ರೆಡಿ, ಬರ್ರಿ ಮತ್ತೆ ಡ್ಯಾನ್ಸ್ ಮಾಡೋಣ.
ರೆಡಿ ಟ್ರ್ಯಾಕ್ಸ್.
ಸೌಂಡ್.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಎಬ್ಬಿಸಳ ಧೂಳ. ಮಾವ ಅಂದರ ಮುತ್ತ
ಎದ್ದು ನಿಂದ ಹೊಡಿತಾನ ಸೀಳ.
ಹಾ, ರೆಡಿ ಡ್ಯಾನ್ಸ್.
ಕುಣಿತಾಳೋ ಕುಣಿತಾಳ, ನೆಲಕ ಕಾಲ ಹತ್ತದ ಕುಣಿತಾಳ, ಜಿಗಿತಾಳೋ ಇವ ಜಿಗಿತಾಳ, ಜಿಗಿ ಜಿಗದಂಗ ಜಿಗಿತಾಳ. ಆ ಕುಣಿತಾಳೋ ಇಕ್ಕಿ ಕುಣಿತಾಳ, ನೆಲಕ ಕಾಲ ಹತ್ತದ ಕುಣಿತಾಳ, ಜಿಗಿತಾಳೋ ಇಕ್ಕಿ ಜಿಗಿತಾಳ, ಜಿಂಗಿ ಜಿಗದಂಗ ಜಿಗಿತಾಳ. ಮೇಕಪ್ ಮಾಡಪಾಕ ಮಾಡತಾಳ ಹುಡುಗಿ ಬರೋಬ್ಬರಿ ಒಂದೂವರೆ ತಾಸ. ಈಕಿಯ ಮೇಕಪ್ ನೋಡಿ ಹೆದರಿ ಓಡೈತಿ ಮುಂದೆ ಬರೋ ಕೂಸ. ಪೌಡರ್ ಹಚ್ಚು ಪೌಡರ್, ಯಾರ ಮೋಡ ಆಡರಮ್ಮ ಹುಡುಗೋರ, ಪೌಡರ ನಾವು ಹುಡುಗೋರ, ಹುಟ್ಟುವಾಗ ಹುಟ್ಟೇವ ಸುಂದರ. ಪೌಡರ್ ಹಚ್ಚು ಪೌಡರ, ಯಾರ ಮೋಡ ಆಡರಮ್ಮ ಹುಡುಗೋರ, ಹುಡುಗೋರ ನಾವು ಹುಡುಗೋರ, ಹುಟ್ಟುವಾಗ ಹುಟ್ಟೇವ ಸುಂದರ.
ಹುಡುಗರ ಹಂಗ ಫ್ಯಾಷನ್ ಮಾಡಾಕ ತಂದಾಳ ಹದನಾರ ಡ್ರೆಸ್. ಒಂದೊಂದ ಡ್ರೆಸ್ನ್ಯಾಗ ಒಂದೊಂದ ತರ ಕಾಣತೈತೋ ಈ ಪೀಸ. ಸೋ ನೈಸ ನೀ ಸೋ ನೈಸ, ಏನಾಗಿತ್ತ ನಿನ್ನ ಡ್ಯಾನ್ಸ. ಸೋ ನೈಸ ನೀ ಸೋ ನೈಸ, ಏನಾಗಿಲ್ಲ ಗಿಲ್ಲಿ ನಿನ್ನ ಡ್ಯಾನ್ಸ. ಸೋ ನೈಸ, ಸೋ ನೈಸ ನೀ ಸೋ ನೈಸ, ಏನಾಗಿತ್ತ ನಿನ್ನ ಡ್ಯಾನ್ಸ. ಸೋ ನೈಸ ನೀ ಸೋ ನೈಸ, ಗಿಚ್ಚ ಗಿಲಿ ಗಿಲಿ ನಿನ್ನ ಡ್ಯಾನ್ಸ. ಒಬ್ಬಾಕೆ ತಿರುಗಿರ ದೃಷ್ಟಿ ಅಕ್ಕತಂತ ಜೋಡೊಂದ ತರತಾಳ್ರಿ ದೃಷ್ಟಿ ಬೊಟ್ಟ. ಆಕೆ ಕೂಡ ಕೂಡಿ ಅದೂನು ಕೂಡ ಕುಣಿಯಾಕ ಕಲತೈತಿ ಬಾಳ ಕೆಟ್ಟ. ಬಿಟ್ಟು ಪ್ಯಾಂಟ ಏನಕ್ಕೆ ಮೂಟ, ಹುಡು ಹುಡುಗುತ್ತ ತಪ್ಪಿಸಳ ರೂಟ. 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 ಹುಡುಗರಿಗೆ ಮೋಸ ಮಾಡೋ ಹುಡುಗರಿಗೆ ನಾವೆಂದು ಅಪೋಸಿಟ್ಟ. ಇದ್ದಲ್ಲೇ ಹತ್ತಾಡ ಬರದಾಡ ತಿವಿ ಕರೆ ಕೊಡುದಿಲ್ಲ ಗಂಡಸರನ್ನ ಬಿಟ್ಟ. ಸಂಗಮೇಶ ಎಸ್ ಸಂಗಮೇಶ, ಸಾಹಿತ್ಯ ಬರದಾನ ಸಂಗಮೇಶ. ಹಗರಿಲ್ಲ ಹುಡುಗಿ ಹಗರಿಲ್ಲ, ಬೆಳಗುಂದಿ ಬಾಳ ಮಾಮ ಹಗರಿಲ್ಲ. ಕುಣಿತಾಳೋ ಈಕಿ ಕುಣಿತಾಳ, ನೆಲಕ ಕಾಲ ಕುಣಿತಾಳ, ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಗಿ ಜಿಗಿದಂಗ ಜಿಗಿತಾಳ.
ಪಾರ್ವತೇಶ್ವರರ Mahadev.
Thank you, thank you, thank you, thank you so much.
Khel ಖತಮ್, ನಾಟಕ ಬಂದ್. ಇಲ್ಲಿಗೆ ನಮ್ಮ ಕಾರ್ಯಕ್ರಮವನ್ನ ಒಂದು ಗೀತೆ ಒಂದಿಗೆ ಮಂಗಳಗೊಳಿಸ್ತಾ ಇದ್ದೀವಿ. ಇಲ್ಲಿವರೆಗೆ ತಾವೆಲ್ಲರೂ ಶಾಂತರಿಂದ ಕುಳಿತುಕೊಂಡು ಕಾರ್ಯಕ್ರಮ ವೀಕ್ಷಣೆ ಮಾಡಿರ್ತಕ್ಕಂಥ ಕಲಾಭಿಮಾನಿಗಳಿಗೆ ತುಂಬು ಹೃದಯದ ಧನ್ಯವಾದ ಸಲ್ಲಿಸ್ತಾ, ನಮ್ಮ ಕಾರ್ಯಕ್ರಮ ತಮ್ಮೆಲ್ಲರಿಗೂ ಇಷ್ಟವಾಗಿತ್ತು ಅಂದ್ರೆ ಜೋರಾದ ಚಪ್ಪಾಳೆ ಒಂದಿಗೆ ಪ್ರೋತ್ಸಾಹಿಸಬೇಕು ಅಂತ ಹೇಳ್ತಾ, ನಿಮ್ಮ ಯಾವುದೇ ಶುಭ ಸಮಾರಂಭಕ್ಕಾಗಿ ಸಂಪರ್ಕಿಸಿ,
Thank you, thank you. ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮಗೆ ಯಾವತ್ತೂ ದೊಡ್ಡದು. Thank you, thank you, thank you, thank you, thank you.
ನಿಮ್ಮ ನಿಮ್ಮ ಯಾವುದೇ ಶುಭ ಸಮಾರಂಭಕ್ಕಾಗಿ ಸಂಪರ್ಕಿಸಿ ಎಸ್ ಬಿ ಇವೆಂಟ್ಸ್ ಮುರುಗೋಡು ಕಲಾ ತಂಡವನ್ನು ಸಂಪರ್ಕಿಸಿ ಅಂತ ಹೇಳ್ತಾ.
ಧನ್ಯವಾದಗಳು ಸಲ್ಲಿಸ್ತಾ ಒಂದು ಗೀತೆಯೊಂದಿಗೆ ನಮ್ಮ ಅಲ್ಪ ಕಲೆಯನ್ನ ಮಂಗಳಗೊಳಿಸ್ತಾ ಇದ್ದೀವಿ. ಹಾ ಆಯ್ತಲ್ಲ, ಒಂದ ಹಾಡೋಣ, ಎರಡೆರಡು ಮೂರ್ ಮೂರು ಇಲ್ಲ. ಓಕೆ,
ಜಗದೀಶ್ ಮಠಪತಿ ಅವರು ಐದ್ನೂರ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಾರ, ಅವರಿಗೂ ಕೂಡ ಹೃದಯಪೂರ್ವಕವಾದ ಧನ್ಯವಾದಗಳು.
ಅದೇ ರೀತಿ ಒಂದ್ ನಿಮಿಷ ಒಂದ್ ನಿಮಿಷ.
ಮರ್ಲಿನ್ ಅವರು ಮತ್ತು ಪೊಲೀಸ್ ಇಲಾಖೆಯವರು ಎರಡ್ನೂರ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ, ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು.
ಅಣ್ಣ ದಯವಿಟ್ಟು ಒಂದು ಒಂದು ನಿಮಿಷನ ಒಂದು ನಿಮಿಷ. ಇಲ್ಲಿ ಸಾಹೇಬ್ರ ಅಶೋಕ್ ಪಟ್ಟಣ್ ಸರ್, ಜನಪ್ರಿಯ ಶಾಸಕರು ಅವರ ಮಗವರು ಇಲ್ಲಿ ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಸೊ ದಯವಿಟ್ಟು ಒಂದು ನಿಮಿಷಗಳ ಕಾಲ ದಯವಿಟ್ಟು ಒಂದು ಕಾಲಾವಕಾಶ ಕೊಡಬೇಕಾಗಿ ವಿನಂತಿಸ್ಕೊಳ್ತಾ ಬಾಳ ಬೆಳಗುಂದಿಯವರು.
ಎಲ್ಲರಿಗೂ
ರೋಹಿತ್ ಬಾಲ್ಗಾರ್ ಅವ್ರ ಕಡೆಯಿಂದ ಎರಡ್ನೂರ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. Thank you. Hello,
ಹಾಡ್ತಾ ಇರ್ತಾರ್ರಿ, ಇನ್ನೊಂದು ಹತ್ತು ಹಾಡ.
ಒಂದ್ ನಿಮಿಷ, ಇಲ್ಲಿ ಮಾತಾಡಕತ್ತಾರ, ಅವ್ರಿಗೆ ಅವಕಾಶ ಮಾಡಿ please.
ಆ, ಎಲ್ಲರಿಗೂ ಶರಣು ಶರಣಾರ್ಥಿ. ಎಲ್ಲರಿಗೂ ಮೊದಲನೇದಾಗಿ ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ, ಇವತ್ತು ಹಿಂದಿನ ದಿನ ಏನಿದು ಇಷ್ಟು ದೊಡ್ಡದಾಗಿ ನಮ್ಮ ಊರಲ್ಲಿ ಫಂಕ್ಷನ್ ಮಾಡ್ತಿದೀವಿ ನಾವು. ಇದನ್ನ ಇಂಥ ಎಲ್ಲ ಕಲಾವಿದರು ಬಂದು ನಮ್ಗೆ ನಮ್ಮೂರಲ್ಲಿ ನಮ್ಗೆ ಇಷ್ಟು ಎಂಟರ್ಟೈನ್ ಮಾಡ್ತಿದಾರೆ ಅಂದ್ರೆ ನಮ್ದೆಲ್ಲರದು ಲಕ್ ಅದು, ನಾವೆಲ್ಲ ಪುಣ್ಯ ಅದು. ಆ ಗಣೇಶ ಎಲ್ಲರಿಗೂ ಆಯುಷು ಆರೋಗ್ಯ ಎಲ್ಲ ಚೆನ್ನಾಗಿ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ತಾ, ನಮ್ಮ ಬಾಳು ಅಣ್ಣಂಗೆ ಎಸ್ಪೆಷಲಿ ನಮ್ಮ ನಮ್ಮ ದೊ- ಅಪ್ಪರ ಬಗ್ಗೆ, ನಮ್ಮ ಊರ ಬಗ್ಗೆ ಎಸ್ಪೆಷಲಿ ಎಷ್ಟು ಅವ್ರದ್ದು ಕಲೆ ಎಷ್ಟಿದೆ ಅಂದ್ರೆ ಅದು ಗಾಡ್ ಗಿಫ್ಟ್ ಅವ್ರಿಗೆ. ಎಲ್ಲರಿಗೂ ಅದು ಬರಲ್ಲ. ನಮ್ದು ಊರಿಂದ ಬರೋವಾಗ ನೋಡ್ಕೊಂಡ್ ಬಂದ್ರು ಅನ್ಸುತ್ತೆ ಎಲ್ಲ, ನಮ್ಮ ತಿರುಮಲ ಹೋಟ್ಲು, ನಮ್ಮ ಮಹಾರಾಣಿ ಹೋಟೆಲು ಎಲ್ಲ ಅದನ್ನ ನೋಡ್ಕೊಂಡು ಎರಡೇ ಒಂದ್ ಹತ್ತೇ ನಿಮಿಷದಲ್ಲಿ ಅವರು ಹಾಡ್ ಮಾಡಿ ಬರೀತಾರೆ ಅಂತಂದ್ರೆ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಭಾಳ ಭಾಳ ಧನ್ಯವಾದಗಳು ಅಣ್ಣ, ಭಾಳ ಭಾಳ ಧನ್ಯವಾದಗಳು.
Thank you, thank you sir, thank you.
ಅದೇ ರೀತಿ ನಮ್ಮ ಅಪ್ಪರ ಬಗ್ಗೆನೂ ಬರೆದು ಹೇಳಿದ್ದಕ್ಕೆ ಭಾಳ ಧನ್ಯವಾದಗಳು.
ಇದನ್ನ ಈ ಶಾಸಕರ ಬಗ್ಗೆ ಆಗಲಿ, ಈ ಊರ್ ಬಗ್ಗೆ ಆಗಲಿ ನನಗ ಗೊತ್ತಾಗಕ್ ಮೇನ್ ಕಾರಣ ಇಲ್ಲಿ ನನ್ನ ಸಾಹಿತ್ಯಗಾರರ ಬಳಗ ಮತ್ತು ಗೆಳೆಯರ ಬಳಗ ಬಹಳ ಐತ್ರಿ ರಾಮದುರ್ಗದಾಗ. ಅವ್ರಿಗೆ thanks ಹೇಳ್ಬೇಕು ನಾನು. Thank you, thank you so much.
Thank you, ಭಾಳ ಧನ್ಯವಾದಗಳು. ಇನ್ನೊಂದು ಈ ಏನ್ ನಮ್ಮ ಈ ಜೂನಿಪೇಟ್ ಗಣೇಶ್ ಮಂಡಳಿ ಅವ್ರಿಗೆ ಏನೈತೆ ಭಾಳ ಭಾಳ ಧನ್ಯವಾದಗಳನ್ನು, ಭಾಳ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇಷ್ಟ ದಿನ ಹೆಂಗಾಗ್ತಿತ್ತಂದ್ರ ಬರೀ ಡಿ ಜೆ ಹಾಕು, ಡಿ ಜೆ ಕುಣಸು ಅದ ಆಗ್ತಿತ್ತು. ಬರೀ ಎಲ್ಲ ನಮ್ಮ ಹುಡುಗರೇ ಬರೀ ಭಾಳ ಜಾಸ್ತಿ ಮಜಾ ಮಾಡೋರು. ಖರೆ ಈ ಸತಿ ಏನಾಗೈತಿ, ಎಲ್ಲ ನಮ್ಮ ಹೆಣ್ಮಕ್ಳನ್ನ ನೋಡಕ್ ಭಾಳ ಖುಷಿ ಆಗ್ತಿದೆ.
ಇದೊಂದು ಏನ್ ರಸಮಂಜರಿ ಕಾರ್ಯಕ್ರಮ ಏನು ಮಾಡಿದ್ದಾರೆ, ಬಹಳ ಚೆನ್ನಾಗಿದೆ. ನಮ್ಮ ನನ್ಗೆ ಬಂದ್ ಬಂದಲ್ಲಿ ನಮ್ಮ ಮನೆ ಹತ್ರ ಬಹಳ ಬಹಳ ಜನ ಹೆಣ್ಮಕ್ಳು ಬಂದು ಹೇಳ್ತಾ ಇದಾರೆ, ನಮ್ಗೆ ಆಕ್ಚುಲಿ ಒಂದು ಎಂಟರ್ಟೈನ್ಮೆಂಟ್ ಅಂತ ಇರಲಿಲ್ಲ, ಬರೇ ನಮ್ಮ ಏನ್ ಗಂಡು ಹುಡುಗರ್ಗೆ ಅಷ್ಟೇ ಆಯ್ತು, ಬರೇ ಡಿ ಜೆ ಡಿ ಜೆ ಅದು ಅಂತ ಮಾಡಿ. ಎಲ್ಲರಿಗೂ ಕೇಳ್ಕೊಳ್ಳೋದಾದ್ರೆ ಈ ತರ ಒಂದು ಕಲಾವಿದರಿಗೆ ಒಂದು ಎಲ್ಲರೂ ನಮ್ಮ ರಾಮದುರ್ಗ ತಾಲೂಕಂದ ಅಂತ ಅಷ್ಟೇ ಅಲ್ಲ, ಇಡೀ ನಮ್ಮ ಕರ್ನಾಟಕದಿಂದ ಅವ್ರ ಬೆಂಬಲ ಸಿಗ್ಲಿ ಅಂತ ಹೇಳ್ತಾ ಅವ್ರ ಇಡೀ ಕುಟ ತಂಡಕ್ಕೆ, ಬಸವಣ್ಣ ಅವ್ರಿಗಾಯ್ತು, ಅವ್ರ ಇಡೀ ಟೀಮ್ಗೆ ಬಂದು ನಮ್ಗೆಲ್ಲರಿಗೂ ಎಂಟರ್ಟೈನ್ ಮಾಡಿದ್ದಕ್ಕೆ ನಮ್ಗೆ ರಾಮದುರ್ಗದ ಇದೊಂದು ಹಿಸ್ಟ್ರಿ ಆಯ್ತು ಅಂತ ಅನ್ಕೋತೀನಿ. ಆ, ಎಲ್ಲರಿಗೂ ಭಾಳ ಧನ್ಯವಾದಗಳು ಬಾಳು ಅಣ್ಣ and team.
Thank you,
ಅಂದ ಆಮೇಲೆ ಇನ್ನೊಂದ್ಸತಿ ನಮ್ದು ಜೂನಿಪೇಟ್ ಗಣೇಶ್ ಮಂಡಳಿ ಅವ್ರಿಗೆ ಭಾಳ ಭಾಳ ಧನ್ಯವಾದ. ಇಡೀ ನಮ್ಮ ರಾಮದುರ್ಗ ವತಿಯಿಂದ, ಎಲ್ಲ ಯುವಕರ ವತಿಯಿಂದ ಭಾಳ ಭಾಳ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. Thank you.
thank you, thank you, thank you.
ಧನ್ಯವಾದಗಳು ಸರ್. ಅದೇ ರೀತಿ ನಮ್ಮ ರಾಮದುರ್ಗದ ಜನತೆ ಆಶೆ ಅಷ್ಟೇ, ಮುಂದಿನ ಬರುವ ದಿನಮಾನಗಳಲ್ಲಿ ತಾವು ಕೂಡ ರಾಜಕೀಯಕ್ಕೆ ಬರೋದು ನಮ್ಮ ರಾಮದುರ್ಗ ಜನರ ಆಸೆ ಅಂತ ಅನ್ಸದ್ದು. ದಯವಿಟ್ಟು ಅನಿಕೇತಣ್ಣ ಪಟ್ಟಣವರು ಮುಂದಿನ ದಿನಮಾನಗಳಲ್ಲಿ ಈ ಒಂದು ರಾಮದುರ್ಗದ ಬೆಂಗಾವಲಾಗಿ ನಿಲ್ಲಬೇಕು ಅನ್ನೋದೇ ರಾಮದುರ್ಗದ ಆಶಯ. ಸೊ ಅನಿಕೇತ್ ಪಟ್ಟಣ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತಾ
ಅದೇ ರೀತಿ ಅಪೇಕ್ಷೆ ಗೀತೆ, ಓಕೆ,
ವಿಠಲ್
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದು ನಿಮಿಷ.
ಅಪೇಕ್ಷೆ ಗೀತೆ
ಕುಣಿತಾಳ,
ಹ್ಮ್.
ಕುಣಿತಾಳ ಕುಣಿತಾಳ.
ಹಾ ವಿಠಲ್ ಅಣ್ಣವರು ಕಾಣಿಕೆ.